ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಹಾಗೆ ನನ್ನ ಹೆಸರು ಮಂಜುಳಾ ಅಂತ, ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನಮಗೂ ಇನ್ನೊಂದು ಥರ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ನಾವು ಮಾಡ್ತಾಯಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಕೂಡ ಗೊತ್ತಾಗುತ್ತೆ, ಅದಕ್ಕೋಸ್ಕರ. ಹಾಗೆ ಇವತ್ತು ಬೆಳಗ್ಗೆನೇ ಎದ್ದ ತಕ್ಷಣ ನಾನು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ರಾತ್ರಿ ಒಂದು ಸಲ ಪಾತ್ರೆ ಎಲ್ಲ ವಾಶ್ ಆದಮೇಲೆ ಕ್ಲೀನ್ ಮಾಡಿರ್ತೀನಿ. ಹಾಗೆ ಇನ್ನೊಂದು ಸಲ ವೈಪ್ ಮಾಡಿಕೊಂಡು ಅಡುಗೆನ ಶುರು ಮಾಡ್ಕೊಳ್ಳೋದು ಅಂತ. ಏಕೆಂದರೆ ಚಿಕ್ಕ ಪುಟ್ಟ ಜಿರಳೆ ಅಂಥದ್ದೇನಾದರೂ ಓಡಾಡಿರುತ್ತೆ ಅಂತ ಅಷ್ಟೇ. ನಾವು ಎಷ್ಟೇ ಹೈಜೆನಿಕ್ಕಾಗಿ ಇಟ್ಕೊಂಡ್ರೂ ಕೂಡ ಈ ಮಾಡಲೂರು ಕಿಚನ್ನಲ್ಲಿ ಚಿಕ್ಕ ಪುಟ್ಟ ಜಿರಳೆಗಳು ನೈಟ್ ಟೈಮು ಇದ್ದೇ ಇರ್ತವೆ. ಅದಕ್ಕೋಸ್ಕರ ಬೆಳಗ್ಗೆ ಒಂದು ಸಲ ವೈಪ್ ಮಾಡ್ಕೊಳ್ಳೋದು ಅಷ್ಟೇ. ಹಾಗೆ ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳದ್ದು ಅಷ್ಟೇ, ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡಿರುತ್ತೆ. ಆಮೇಲೆ ಒಂದು ಸಲ ಸಿಂಪಲಾಗಿ ಬಟನಲ್ಲಿ ಒರೆಸಿ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಕೆಲಸನ ಶುರು ಮಾಡ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಆಮೇಲೆ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೋತೀನಿ. ಇವತ್ತು ಬೆಟ್ಟದ ನೆಲ್ಲಿಕಾಯಿ ಇತ್ತು, ಅದರಿಂದನೇ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಮಲ್ಲೇಶ್ವರಂಗೆ ಹೋದರೆ ಜಾಸ್ತಿ ಬೆಟ್ಟದ ನೆಲ್ಲಿಕಾಯಿ ತಂದಿಟ್ಕೊಂಡಿರ್ತೀನಿ, ಅದರಿಂದನೇ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು ಇದನ್ನು. ಒಂದೆರಡು ನೆಲ್ಲಿಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವಿನ ಎಲೆನ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಆಮೇಲೆ ಬೇಕಿದ್ದರೆ ಸ್ವಲ್ಪ ಸಾಲ್ಟು ಮತ್ತು ಹನಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಹನಿ ಏನೂ ಹಾಕ್ಕೊಳ್ಳಲ್ಲ. ಹನಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಇರುತ್ತೆ, ಚೆನ್ನಾಗೂ ಇರುತ್ತೆ. ನಾನು ಪ್ರತಿಯೊಂದಕ್ಕೂ ಏನು ಹನಿ ಹಾಕ್ಕೊಳ್ಳೋದು ಅಂತ ಹಾಗೆ ಕುಡಿತೀನಿ. ಡಿಟಾಕ್ಸ್ ಡ್ರಿಂಕ್ನ ಕುಡಿದ್ಮೇಲೆ ಇವತ್ತು ತಿಂಡಿಗೆ ಅಂತ ವಾಂಗಿಬಾತ್ನ ಮಾಡ್ತಾಯಿದ್ದೀನಿ. ಫಸ್ಟು ಇದನ್ನು ಮಾಡೋದಕ್ಕೆ ಒಂದು ಕುಕ್ಕರ್ಗೆ ಆಯಿಲ್ನ ಹಾಕಿ ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಪಲಾವ್ ಸ್ಪೈಸಸ್ನ ಹಾಕ್ತಾಯಿದ್ದೀನಿ. ವಾಂಗಿಬಾತ್ನ ಇವತ್ತು ನಾನು ಕುಕ್ಕರಲ್ಲಿ ದಮ್ ಕಟ್ಟಿ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿದ್ದೀನಿ. ಅನ್ನ ಸಪ್ರೇಟ್ ಮಾಡಿ ಮತ್ತು ಗೊಜ್ಜನ್ನ ಸಪ್ರೇಟ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ. ಆಮೇಲೆ ಪಲಾವ್ ಸ್ಪೈಸಸ್ ಸ್ವಲ್ಪ ಹಾಕಿ ಅದು ಬಾಡಿದ ಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ, ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ ಅಂತ. ಆಮೇಲೆ ಒಂದು ಟೊಮೆಟೊ ಕೂಡ ಆ್ಯಡ್ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಟೊಮೆಟೊ ಸಾಫ್ಟ್ ಆಗಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾದ್ಮೇಲೆ ಬದನೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಮಾಡಿದರೆ ಸ್ವಲ್ಪ ಪಲಾವ್ ಥರನೇ ಟೇಸ್ಟ್ ಬರುತ್ತೆ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ವಾಂಗಿಬಾತ್ನ ಈ ರೀತಿಯೇ ಮಾಡೋದು. ಬದನೆಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ತೊಗರಿಕಾಳನ್ನ ಹಾಕ್ತಾಯಿದ್ದೀನಿ. ಇವಾಗ ಹಸಿಕಾಳು ಸೀಸನ್ ಆಗಿರೋದ್ರಿಂದ ಬಟಾಣಿ ಅಥವಾ ಈ ಥರ ತೊಗರಿಕಾಳು, ಅವರೆಕಾಳು ಏನು ಬೇಕಾದರೂ ಹಾಕ್ಬೋದು. ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ವಾಂಗಿಬಾತ್ ಪೌಡ್ರನ್ನ ಆ್ಯಡ್ ಮಾಡೋದು. ಗರಂ ಮಸಾಲ ಆ್ಯಡ್ ಮಾಡೋ ಬದಲು ಈ ರೀತಿ ವಾಂಗಿಬಾತ್ ಪೌಡರ್ನ ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನ ಕೂಡ ಹಾಕ್ಕೊಂಡು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನ ಹಾಕಿ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಅಕ್ಕಿನ ಒಂದು 10 ನಿಮಿಷ ನೆನೆಸಿಟ್ಕೊಂಡು ಅದನ್ನು ಹಾಕ್ಕೊಂಡ್ರೆ ವಾಂಗಿಬಾತ್ ಬೇಗನೆ ರೆಡಿ ಆಗುತ್ತೆ. ಬೆಳಗ್ಗೆ ಹೊತ್ತು ಆಲ್ಮೋಸ್ಟು ರೈಸ್ ಐಟಮ್ ಅಂದರೆ ಬೇಗನೆ ಆಗುತ್ತೆ.
ಅದರಲ್ಲೂ ನಾವೆಲ್ಲರೂ ಹೊರಗಡೆ ಹೋಗಬೇಕು ಮತ್ತು ಫ್ರೈಡೇ ಇಂಥ ಟೈಮಲ್ಲೆಲ್ಲ ಬೇಗ ಆಗಿಬಿಡಲಿ, ಮತ್ತು ಬೇರೆ ಕೆಲಸಗಳು ಕೂಡ ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಸ್ವಲ್ಪ ಫ್ರೈಡೇ ಅಂದರೆ ನಾನು ರೈಸ್ ಐಟಮ್ನೇ ಜಾಸ್ತಿ ಮಾಡ್ತಾಯಿರ್ತೀನಿ. ಆಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ಒಂದು 2 ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಅಕ್ಕಿನ ನೆನೆಸಿ ಹಾಕೋದ್ರಿಂದ ಒಂಥರ ಸ್ಮೂತಾಗಿ ಬರುತ್ತೆ ಅನ್ನನೂ ಅಷ್ಟೇ. ಹಾಗೆ ನಾನು ಈ ಕಡೆ ಇವತ್ತು ರಸಮ್ ಕೂಡ ಮಾಡ್ತಾಯಿದ್ದೆ. ಏಕೆಂದರೆ ನಾನು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಇವತ್ತು ಸಿಂಪಲಾಗಿ ಬೇಗ ಆಗೋ ಥರ ರಸಮ್ನ ಮಾಡ್ತಾಯಿದ್ದೀನಿ. ಬೇಳೆ ಏನು ಬೇಯಿಸದೆ ಬರೀ ಟೊಮೆಟೊ ಅಷ್ಟೇ ರುಬ್ಬಿ ಜೀರಿಗೆ ಪೌಡರು ಮತ್ತು ಪೆಪ್ಪರ್ ಪೌಡರ್ನ ಹಾಕಿ ಜಸ್ಟ್ ಒಗ್ಗರಣೆ ಹಾಕಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಅದಕ್ಕೆ ಬೇಗ ಆಗಲಿ ಅಂತ ಇವತ್ತು ರಸಮ್ನೇ ಮಾಡಿದೆ. ಈ ಕಡೆ ಅಷ್ಟರೊಳಗೆ ವಾಂಗಿಬಾತ್ ಕೂಡ ರೆಡಿ ಆಯಿತು. ಜಸ್ಟ್ ಒಂದು ಮಿಕ್ಸ್ ಕೊಟ್ಟರೆ ಸಾಕು. ಆಮೇಲೆ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಕೂಡ ಮುಗಿಸ್ಕೊತಾ ಇದ್ದೀನಿ. ಇನ್ನು ಫ್ರೈಡೇ ಆಗಿರೋದ್ರಿಂದ ಬೇಗ ಪೂಜೆ ಎಲ್ಲ ಮುಗಿಸ್ಕೊಳ್ಳೇಬೇಕು. ಮತ್ತು ಹೊರಗಡೆ ಕೂಡ ಹೋಗಬೇಕಿತ್ತು, ಅದಕ್ಕೆ ರಸಮ್ ಎಲ್ಲ ಮಾಡಿಟ್ಟು ಪೂಜೆ ಕೂಡ ಮುಗಿಸ್ಕೊಂಡೆ. ಏಕೆಂದರೆ ನಾನು ಹೋದ ವರ್ಷದ್ದು ಮತ್ತು ಈ ವರ್ಷದ್ದು ವರಮಹಾಲಕ್ಷ್ಮಿ ಹಬ್ಬದ್ದು ಸ್ಯಾರಿನ ಬ್ಲೌಸ್ ಸ್ಟಿಚಿಂಗ್ಗೆ ಕೊಡೋಕ್ಕೆ ಹೋಗಬೇಕಿತ್ತು. ಅದಕ್ಕೋಸ್ಕರ 2 ವರ್ಷದಿಂದ ಹಾಗೇ ಇಟ್ಕೊಂಡಿದ್ದೆ. ಹೋದ ಸಲದ್ದು ಹೊಲಿಸಿಲ್ಲ ಮತ್ತು ಈ ಸಲದ್ದು ಹೊಲಿಸಿಲ್ಲ. ಅದಕ್ಕೆ ಕೊಟ್ಬರೋಣ ಅಂತ ಹೋಗ್ತಾಯಿದ್ದೀನಿ. ಇನ್ನು ಫೆಬ್ರವರಿ ಅಂತ ಬಂದರೆ ಮದುವೆಗಳು ಶುರುವಾಗುತ್ತೆ. ಫೆಬ್ರವರಿ ಏಪ್ರಿಲೆಲ್ಲ ಮದುವೆಗಳಿದೆ. ಸೊ ಅದಕ್ಕೋಸ್ಕರ ಮತ್ತು ಹೋದ ವರ್ಷದ ವರಮಹಾಲಕ್ಷ್ಮಿದು ಸೀರೆ ನಾನು ಹಾಗೇ ಇಟ್ಬಿಟ್ಟಿದ್ದೆ. ಇದು ಇನ್ನೇ ಎಷ್ಟು ದಿವಸ ಇಡೋದು, ಹೊಲಿಸ್ಕೊಬಿಡೋಣ ಅಂತ. ಇದು ಈ ವರ್ಷ ವರಮಹಾಲಕ್ಷ್ಮಿದು. ಇದು ಬಂದು ಮೈಸೂರು ಕ್ರೇಪ್ ಸಿಲ್ಕ್ ಅಂತಾರಲ್ಲ ಅದು. ಇನ್ನೊಂದು ಪ್ಯೂರ್ ಸಿಲ್ಕು. ದೇವರಿಗೆ ಉಡಿಸಿ ತುಂಬ ದಿವಸ ಇಡಬಾರ್ದು ಅಂತಾರೆ, ಆದರೆ ನಾನು ಆಲ್ಮೋಸ್ಟ್ ಈ ಸಲ ಒಂದು ವರ್ಷ ಪೂರ್ತಿ ಹಾಗೆ ಇಟ್ಟಿದ್ದೆ. ಅದಕ್ಕೋಸ್ಕರ ಬ್ಲೌಸ್ ಸ್ಟಿಚಿಂಗೇ ಕೊಡೋಕೆ ಹೋಗ್ತಾ ಇದ್ದೀನಿ. ಎರಡು ಆಲ್ಮೋಸ್ಟ್ ಒಂದೇ ಕಲರ್ ಆಯಿತು ಅಂತ ಹೇಳ್ಬೋದು. ನನಗೆ ಮರ್ತೋಗ್ಬಿಟ್ಟಿತ್ತು ಈ ಕಲರ್ ಇದೆ ಅಂತ. ಮತ್ತೆ ಹೋಗಿ ಇದೇ ಕಲರ್ ಸೀರೆ ತಂದಿದ್ದೀನಿ ನೋಡಿ. ಆಲ್ಮೋಸ್ಟ್ ಎರಡು ಸೇಮ್ ಸಿಮಿಲರೇ ಇದೆ. ಅಂದರೆ ಅದು ಕ್ರೇಪ್ ಸಿಲ್ಕು, ಇದು ಸಿಲ್ಕ್ ಸೀರೆ ಅಷ್ಟೇ. ಇದು ಬಂದು ಹೋದ ವರ್ಷ ತಗೊಂಡದ್ದು ಸಿಲ್ಕ್ ಸೀರೆ ಅಲ್ವಾ, ನನಗೆ ಮರ್ತೋಗಿತ್ತು ಇದೇ ಕಲರ್ ಇದೆ ಅಂತ. ತಂದಮೇಲೆ ಗೊತ್ತಾಗಿದ್ದು. ಸರಿ ಬಿಡು ಇನ್ನೇನು ಇರಲಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ನಾನು ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you so much. See in the another vlog. Bye bye.